ಎಷ್ಟು ನಿಮಗೆ?
ಐದು. ಎಷ್ಟು ಕಾಣ್ತದೆ?
ನನಗೆ ನಿಮಗೆ ಎರಡೇ ಕಾಣುವುದು.
ಒಂದೊಂದೇ ಇರುವುದು.
ನಿಮಗೆ ಏನಾದ್ರೂ ಒಂದಿದ್ದದ್ದು ತಲೆ ತಿರುಗಿ ಐದೈದು ಖಂಡಿತ ಯಾರಿಗೆ ಗೊತ್ತು?
ಅದು ಹೀಗೆ, ಒಂದು ನೀರು, ಒಂದು ನಮ್ಮನ್ನು ಕಂಡದ್ದು, ನಿನಗೆ ಒಟ್ಟು ತಲೆ ತಿರುಗಿತು.
ಹಾ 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 ಆಹಾ, ನಮ್ಮತ್ತು ಸ್ಥಿರ.
ಏಹೇ ಆಗ್ತದೆ ಅಸ್ಥಿರ.
ಆ ನೋಡುವ ಚರ.
ಏ ನಿನಗೆ ಎಷ್ಟು?
ಆ ನನಗೆ ಒಂದೇ.
ಏ ಒಂದು ಶೀರ, ಒಂದು ಶೀರ
ಆ ಒಂದು ಶಿರ ಶಿರವ.
ನಮ್ಮನ್ನು ಸರಿ ಮಾಡುವುದಕ್ಕೆ ಬರಬೇಡ.
ಸರಿ ಆ ಸರಿ.
ಬೇಕಿದ್ರೆ ಇಟ್ಟುಕ, ಇಲ್ಲದ್ರೆ ನೀರಿಗೆ ಹಾಕು. ಅವನಿಗೆ ಇತ್ತು ಎರಡು ಕರ.
ನಿಮಗೆ ಎಷ್ಟು ಕರ ಬೇಕು?
ನಿನಗೆ ಎಷ್ಟು ಕೊಡ್ಲಿಕ್ಕೆ ಆದೀತು?
ನಿಮಗೆ ಎಷ್ಟು ಬೇಕೋ ಅಷ್ಟು ಕೊಡುವ.
ನಿನಗೆ ಬೇಕಾದ್ದನ್ನು ಇಟ್ಟುಕೊಂಡು ಕೊಡು, ಆಯ್ತಾ?
ಓಹೋ, ಹಾ
ಏಯ್
ನಿನಗೆ ಎಷ್ಟು ಕರ?
ನನಗೆ ನಾಲ್ಕು.
ಛತ್ರಭೋಜ,
ಅದು ನಿನ್ನ ಸಂತಾನದವ.
ಛತ್ರಭೋಜ, ಛತ್ರಭೋಜ.
ಛತ್ರಭೋಜ ಅಲ್ವೋ, ಚತುರ್ಭುಜ.
ಏ ನಮ್ಮನ್ನು ಸರಿ ಮಾಡುವುದಕ್ಕೆ ಬರಬೇಡ.
ಚತುರ್ಭುಜ.
ಈಗ ನಮ್ಮನ್ನು ಸರಿ ಮಾಡ್ಲಿಕ್ಕೆ ಬರಬೇಡ, ಆಗುದಿದ್ರೆ ಇಟ್ಟುಕ.
ಪ್ರದರ್ಶನ ಮಾಡಬೇಡ.
ಆ
ಅವ ನಮ್ಮನ್ನು ನೋಡಿ ಭಯದಿಂದ ನಡುಗುತ್ತಾ ಇದ್ದ.
ಹಾ
ನೀನು ಇದ್ದ ಹಲ್ಲನ್ನೆಲ್ಲ ಪ್ರದರ್ಶನ ಮಾಡ್ತಾ ಇದ್ದಿ.
ಹ್ಮ್ ಏನು
ಏ ಅವನ ಬಣ್ಣ ಬಿಳಿ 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 ಬಿಳಿ.
ಹೇಗೆ ನಮ್ಮ ಬಣ್ಣ?
ಇದು ಒಂದು ಬಣ್ಣ ಹೆಬೇ ಬಡಿತದೆ.
ಆ ಬಡೀತದೆ ಬಡೀತದೆ
ಏ ಎಣ್ಣೆ ಮಸ್ಕಿ, ಕಪ್ಪು ಕರಿಯ, ಕರ್ಪೂರ. ನಿನಗೆ ಸಾರಿ ಆ
ಎಂತದ್ದಲ್ಲ, ಅವ ಕಲ್ಪುಡ ಅಂತ ಹೇಳಿದ್ದಲ್ಲ,
ಬಣ್ಣವ ಇದು.
ಆ ಅದು ಎಂತದ್ದು?
ಕರ್ಬೂಜ ಅಂತ ಹೇಳಿದ.
ಅದು ಎಂತದ್ದು?
ಅವ ಕಪ್ಪು ಬಣ್ಣದವ.
ಏಯ್ ಈಗ ಸಾರಿ ಹೇಳ್ತಾ ಇದ್ದೇವೆ, ನೀನು ನೆಗಾಡಿ ನೆಗಾಡಿಯೇ ತೇಲಿಸುವುದು ಬೇಡ.
ಆ ಆ ಆ ಆ ಏನು?
ಆ ಸಾರಿ ಹೇಳ್ತಾ ಇದ್ದೇವೆ, ಆ ಪ್ರಾಣಿಯನ್ನು ಬಿಟ್ಟುಕೊಡು.
ಮೊದಲು ನೀವು ಕಂಡಾತ ನನ್ನ ಬಳಿಗೆ ಬಂದಿದ್ದ, ಪ್ರಾಣರಕ್ಷೆಯನ್ನು ಕೇಳಿದ್ದ.
ಬಂದಿದ್ದ?
ಎಷ್ಟೇ ರಕ್ಷೆ
ಹೌದಾ?
ಸಣ್ಣದ ದೊಡ್ಡದ
ಅವನಿಗೆ ಬೇಕಾದಷ್ಟು ನನ್ನ ರಕ್ಷೆಯ ಕಕ್ಷೆಯ ಒಳಗೆ ಅವ ಇದ್ದಾನೆ.
ಹಾ, ಏನು?
ನಿಮಗಾದರೂ ಎಚ್ಚರಿಕೆ, ಬದುಕು ಬೇಕು ಅಂತಿದ್ದರೆ ಮಣಿಯಿರಿ ಪಾದಕ್ಕೆ, ಹೇಳಿರಿ ಹರಿಪದ, ಒಲಿದು ಪಾಲಿಪೆ, ಮುನಿದು ಬಂದ್ರೆ ನಿಮ್ಮ ತಲೆ ತಲೆ ತೆಗೆದ.
ಆ ಆ ಆ ನೋಡೋಣ.
ಇನ್ನು ಸ್ವಲ್ಪ ಹೆಚ್ಚು ಕೂತ್ರೆ ನೀರಲ್ಲಿ ಮುಳುಗಿ ಹೋಗ್ತಿ.
ಇದು ನೀನು
ಇದು ನಾನೇ.
ನಾನು ಅದಂತ ಭಾವಿಸಿ ಹೊರತದ್ದಲ್ವೇನೋ?
ನಿನ್ನ ದೃಷ್ಟಿ ಹಾಳಾಗಿಲ್ಲ ಎಂತದ್ದು?
ಇಲ್ಲಿ ಬಾ. ನೋವಾಯ್ತಾ?
ಏಹೇ
ಸುಧಾರಿಸಿಕೋ ಆಯ್ತಾ?
ಏ ಮತ್ತೆ ನಿನ್ನದು ಸರಿ ಯಾವ
ತಪ್ಪಿ ಬಿದ್ದದ್ದಲ್ವೇನೋ? ತಪ್ಪಿ ಬಿದ್ದಾಗ ಸುಧಾರಿಸಿಕೊಳ್ಳುವುದು ಬುದ್ಧಿವಂತನ ಲಕ್ಷಣ. ಅದನ್ನು ನಿನಗೆ ಬಿಡಿಸಿ ಹೇಳಿಕೊಡ್ಬೇಕೇನು?
ನಿನ್ನದು ಸರಿ ಯಾವಾಗ ಬಿದ್ದಿದೆ ಅಂತ ಬೇಕು?
ಅಲ್ಲಿ ಏನು ಮಾಡ್ತಿದ್ದ?
ನಾಲ್ಕು ಬರ್ದದ್ದು ಯಾಕೆ?
ಈಗ ಪೂರ್ತಿ ತಲೆ ಕೆಟ್ಟಾಗಿದೆ. ಹೊಟ್ಟೆಲಿಗೆ ಹೊಡೆದಿರೋ ರಕ್ತ ಮಾಂಸ ಚಲ್ಲಾಪಿಲ್ಲಿಯಾಗಿ ಕಾಡುವಂತ ನೀರಿನಲ್ಲಿ ಕದಾಡಿ ಹೋದ್ರೆ ತಿನ್ನುವುದಕ್ಕೆ ಏನುಂಟ?
ಆ ತಿನ್ಲಿಕ್ಕೆ ಯಾಕೆ?
ಕೇವಲ ಕಡೆಗೆ ಉಪ್ಪು ನೀರನ್ನೇ ನೆಕ್ಕಬೇಕಷ್ಟೇ.
ಆ
ಅದು ಪೂರ್ತಿಯಾಗಿ ಸತ್ತಿದ್ದಾವೆ ಅಂತ ನೋಡಿ ಬರ್ತಾರೆ. ಓ ಅಲ್ಲಿ ನೀನು
ಸರಿ ನೋಡು, ನೋಡು, ಸರಿ ಸರಿ ಪರಿಂಗಿಸು, ಪರಿಂಗಿಸಿ ಮತ್ತೆ ಹೇಳು.
ಎತ್ತುವುದು, ಮಾಡುವುದು, ಉಳಿಯುವುದು. ನಿನ್ನ ತಮ್ಮ
ಅಣ್ಣ, ನನ್ನ ಲೆಕ್ಕದಲ್ಲಿ ಒಂದಿರ್ಲಿ.
ಬೇಕಾ? ಇಲ್ಲಿಗೆ ಮುಗಿಯಿತು.
ಹೇಗೆ
ಅಯ್ಯೋ ಏ ತಮ್ಮ, ಬೆಟ್ಟದ ಮಟ್ಟಕ್ಕೆ ಒಂದು ಪೆಟ್ಟು ಬಿತ್ತಪ್ಪ.
ಅಣ್ಣ? ನೋವಾಯ್ತಾ? ಸುಧಾರಿಸಿಕೊ ಆಯ್ತಾ?
ಅದೆಂತದ್ದ
ನೀನು ಸುಧಾರಿಸಿಕೊ ಅಂದದ್ದು. ಆಗ ನಾನು ಸುಧಾರಿಸಿದೆ, ಈಗ ನೀನು ಸುಧಾರಿಸು.
ನನಗೆ ನಿನ್ನ ತಿರುಗು ಮಾಡಬೇಡ.
ಅಕ್ಕ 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 ದರ್ಶನ ಭಾಗ್ಯ.
ಇದು ಪೂರ್ತಿ ಸಾಯಲಿಲ್ವೇನು? ಇವನು ಸಾಯುವ ಕಾಲದಲ್ಲಿ ಇವನ ಒಂದು ಹೊಸ ರೀತಿಯ ಭಾಗ್ಯ.
ಆಯ್ತು, ಈಗ ಪೂರ್ತಿ ಖಾಲಿ.
ಅಲ್ಲ, ಏನು ಪ್ರಯೋಜನ ಆಗ್ಲಿಕ್ಕಿಲ್ಲ ಅಂತ ಮೊದಲೇ ಗೊತ್ತಿತ್ತು ಅವನಿಗೆ.
ಅದು ಖಾಲಿ ಆದ್ರೆ ಹಾಗೆ.
ಅವನಿಗೆ ಏನು ಸುಖ ಇಲ್ಲ, ನೆನಪಿಟ್ಟುಕೋ.
ಹೇಗೆ?
ಇಲ್ಲಿ ಬಾ, ಇಲ್ಲಿ ಬಾ.
ಏನಣ್ಣ
ತಲೆಯಿಂದ ಕಾಲಿನವರೆಗೆ ಸರಿಯಾಗಿ ಪರೀಕ್ಷೆ ಮಾಡಿ ಅದರ ಜೊತೆಗೆ ಕಿವಿ ಕೊಟ್ಟು ಕೇಳಿದೆ, ಎದೆ ಬಡಿತ ನಿತ್ಯ ಹೋಗಿದ.
ಹೇಳಿದ್ಯಾ? ಹೌದಾ? ಅದು ಸತ್ತಿದೆ.
ಹಾಗಿದ್ರೆ ತಡ ಯಾಕೆ ಬರ್ತೇನೆ? ನೀನೆಂತದ ಬೆನ್ನ ಹಿಂದೆ ತಿನ್ನುವುದಕ್ಕೆ ಯಾರಿಗೆ ಗೊತ್ತು?
ಮತ್ತೆ ನೀನೆಲ್ಲಿಗೆ ಹೋಗುದು? ಮತ್ತೆ ನನಗೆಂತದ್ದು? ನನಗೂ ಬೇಕದು, ತಿನ್ಲಿಕ್ಕೆ ಬೇಕು.
ಯಾವುದು ಬೇಕು? ಮತ್ತೆ ನನಗೆ ಎಂಥದ್ದು?
ನೀನು ತಿನ್ನು, ನಾನು ತಿಂತೇನೆ.
ಎಲ್ಲಿ ಬಾ, ಎಲ್ಲಿ ಬಾ.
ಎಂತದ್ದು
ಇದು ನಿನಗೆ ತಿನ್ನುವುದಕ್ಕೆ ಬೇಕಲ್ಲ.
ಬೇಕೇ?
ಆ ಚೋಟದ ಬೆಳ್ಳಗಿನ ಬೋರ ಆಗ ಮುಳುಗಿದವ ಈಗ ಹದದಲ್ಲಿ ತಲೆ ಎತ್ತುವ ಚಂದ ನೋಡು. ಬಿಡಬೇಡ, ಹೋಗು, ಹಿಡಿ, ತಿನ್ನು. ಒಂದು ಬಾಯ ಹಾಕುವುದಕ್ಕೂ ಬಿಡುವುದಿಲ್ಲ ಮಾರಿ ಹಿಡ್ದವಲ್ಲ.
ನೀನು ಇಲ್ಲಿ ಬಾ, ನಿನಗೆ ಬಾಯಿ ಹಾಕಲಿಕ್ಕೆ ತೋರಿಸ್ತೇನೆ. ಓ, ಅಲ್ಲಿ ಒಂದು ಗುಳ್ಳೆ ಉಂಟು, ಅದನ್ನು ತಿನ್ನು.
ಆಯ್ತು, ಇಲ್ವಾ? ಅವ ಸಿಗ್ಲಿಲ್ವೇನು?
ನೀನು ಗುಳ್ಳೆಯನ್ನು ತೋರಿಸಿದ್ರೆ ಸಿಕ್ಕುದು ಹೇಗೆ?
ಐದಕ್ಕೆ ಬಹಳಷ್ಟು ಬೆಲೆ ಉಂಟು. ಐದು ಐದು ಸಿಗ್ಲಿಲ್ವಾ ನಿನಗೆ?
ಆಹಾ,
ಈಗ ನಿನಗೂ ಗೊತ್ತಾಗಿದೆ ಅದಕ್ಕೆ ಬೆಲೆ ಇಲ್ಲ ಅಂತ.
ನಿನಗೆ ಬೆಲೆ ಇದ್ದದ್ದು ನಿನಗೆ ಇರಲಿ, ನಾನು
ನೀನು ಎಲ್ಲಿರ್ತಿ, ಯಾವಾಗ ಇರ್ತಿ ಗೊತ್ತಾಗುದಿಲ್ಲ. ಎಲ್ಲಿವಾ ಎಲ್ಲಿವಾ? ನಿನ್ನಷ್ಟು ನಂಜಿನ ಹುಡುಗ ಯಾರೂ ಇಲ್ಲ.
ನೀನೇ ಕಲಿಸಿಕೊಟ್ಟದ್ದು.
ಮಹಾ ಮತ್ಸರಿ, ಬೇಕಂತವನಿಗೆ ಬೇಕು.
ನಿನ್ ಬೇಕೇ ಬೇಕು, ಬೇಕೇ ಬೇಕು, ತಿನ್ಲಿಕ್ಕೆ ಬೇಕು.
ನ್ಯಾಯ ಬೇಕಾ? ಎಲ್ಲಿವಾ?
ಎಂತದ್ದು?
ನಾವಿರುವರು ದುಡ್ದಿದ್ದೇವೆ, ತಿನ್ನುವುದಕ್ಕೆ ಬೇಕಾದ ಸಿಕ್ಕಿದ್ದು ಕಬ್ಬಿನವ ಚೋಟುತ್ತದವ ನಮ್ಮ ಹೊಟ್ಟೆಗೆ ಸಾಕಾದೀತ. ಆದರೂ ಚಿಂತಿಲ್ಲ, ಸರಿಯಾದ ರೀತಿಯಲ್ಲಿ ಪಾಲು ಮಾಡಿ ತಿನ್ನಬೇಕು.
ಮಾಡು ಮಾಡು.
ತಿನ್ನಬೇಕು ಅಂತಾದ್ರೆ ಮೂರನೇ ಒಬ್ಬ ವ್ಯಕ್ತಿ ಬೇಕು.
ಯಾರು?
ವಾದಿತ.
ಅವಾಗ ಅಲ್ಲಿಗೆ ಮುಳುಗಿದ
ಆ ಹಾ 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 ಹಾ
ಅಣ್ಣ, ಒಬ್ಬ ಮುಳುಗಿದ, ಇನ್ನೊಬ್ಬ ಸತ್ತಿದ್ದಾನೆ, ಮತ್ತೆ ಉಳಿದದ್ದು ನೀನಲ್ವಾ? ನೀನೇ ಅಲ್ವಾ?
ಸರಿಯಾಗಿ ಕೇಳು. ಸೊಂಟದಿಂದ ಮೇಲೆ ಏನೆಲ್ಲ ಉಂಟು ಅದು ನನಗೆ, ಸೊಂಟದಿಂದ ಕೆಳಗೆ ಏನೆಲ್ಲ ಉಂಟು ಅದು ನಿನಗೆ. ಒಪ್ಪಿಕೋ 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 ಒಪ್ಪಿಕೋ.
ಸೊಂಟದಿಂದ ಮೇಲೆ ಅಣ್ಣನಿಗೆ, ಕೆಳಗೆ
ಹಾಕು ಬಾಯ್, ಹಾಕು ಬಾಯ್. ಜಾಕಿ ಜಾಕಿ ಆಗೋ ಇಟ್ಟು ತೋರದ ಇದು ಎಲುಬು ಸಾಯುವ ತನಕ ಮುಗಿಯುವುದೇ ಇಲ್ಲ, ಜಗಿತಾ ಇರು.
ಎಂತದ್ದು?
ಮತ್ತೆ ಆ ದಪ್ಪದ ಚರ್ಮ ಉಂಟಲ್ಲ, ನಮ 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 ಅಂತ ಜಗಿತಾ ಇದ್ರೆ ಅದು ಮುಗಿಯುವುದೇ ಇಲ್ಲ. ತಿನ್ನು ತಿನ್ನು.
ಏ ಅಣ್ಣ, ನಿನಗೆ ತುಂಬಾ ಹಸಿವೆ ಆಗಿದೆ ಅಲ್ಲ? ನೀನು ಆ ದಪ್ಪದ ಚರ್ಮವನ್ನು ನೆಮ ನೆಮ ಮಾಡಿಕೊಂಡು ಎರಡು ಉದ್ದದ ಕಾಲು ಉಂಟಲ್ಲ ಎಲುಬು, ಅದನ್ನ ಹಿಡಿದುಕೊಂಡು ಕೋಲಾಟ ಆಡು. ನಾನು ಮೇಲಿದ್ದ
ನಾನು ಮಾಡಿದವ ನಾನು, ಅದು ಸರಿ ಇಲ್ಲ, ಇದು ಸರಿ ಇಲ್ಲ. ಹೇಗೆ ಮಾಡುವ? ಒಂದು ಕೈ ಒಂದು ಕಾಲನ್ನು ನಾನು, ಮತ್ತೊಂದು ಕೈ ಮತ್ತೊಂದು ಕಾಲನ್ನು ನೀನು, ಬಲವಾಗಿ ಎಳೆಯೋಣ. ಯಾರ್ಯಾರ ಪಾಲಿಗೆ ಎಷ್ಟೆಷ್ಟು ಸಿಗುತ್ತದೋ ಹಾಗೆ ತಿಂದ್ರಾಯ್ತು. ಬಾ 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 ಬಾ.
ಹಣವಧೆಗೆ ಯುಕ್ತಿ ಮಾರ್ಗವೇ ಸೂಕ್ತ. ಆದಿಮಾಯೆಯ ವಿರೂಪ ಬರಲಿ ನೋಡೋಣ.
ಬಾ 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 ಬಾ.
ಆ ಆ
ಮೆಚ್ಚಿದೆ ನಿಮ್ಮ ಪೌರುಷಕ್ಕೆ, ಬಲು ಬಲು ಹೆಚ್ಚಿನ ತೋಳ ಸಾಹಸಕ್ಕೆ, ಬಲು ಹೆಚ್ಚಿನ ತೋಳ ಸಾಹಸಕ್ಕೆ. ಆಶ್ಚರ್ಯವಾರ್ತೇನ ಉಚ್ಚರಿಸುವುದೇನು, ಆಶ್ಚರ್ಯವಾರ್ತೇನ ಉಚ್ಚರಿಸುವುದೇನು, ಅಚ್ಚಳಿಯದೆ ಭಟರ ಹುಡು ಸಂಗರದಲ್ಲಿ ಸಂಗರದಲ್ಲಿ. ಮೆಚ್ಚಿದೆ ನಿಮ್ಮ ಪೌರುಷಕ್ಕೆ, ಬಲು ಹೆಚ್ಚಿನ ತೋಳ ಸಾಹಸಕ್ಕೆ. ಆ ಮೆಚ್ಚಿದೆ
ಮೆಚ್ಚಿದೆ ನಿಮ್ಮ ಸಾಹಸಕ್ಕೆ, ಹೆಚ್ಚಿನ ತೋಳ ವಿಕ್ರಮಕ್ಕೆ.
ಹಾ ಹ್ಮ್
ಆಡಿದಿರಲ್ಲ ಹೋರಾಟ.
ಹೌದು,
ಎಷ್ಟಾಯಿತು ಸಮಯ?
ಲೆಕ್ಕಾಚಾರ ನಮಗಿಲ್ಲ.
ಎಷ್ಟು
ಐದು ಸಾವಿರ ವರುಷ ಸಂದು ಹೋಯಿತು ಹೋಯಿತು.
ಹೋಯ್ತಾ? ಹೋಗ್ಲಿ ಆ ಕಡೆ.
ಇಷ್ಟರವರೆಗೆ ನಡೆದ ಗಣ ಸಂಗ್ರಾಮದಲ್ಲಿ ಸೋತವರು ನೀವೇ.
ಆ
ಅಲ್ಲ,
ಇದು ನಮಗೆ ಆಗುವುದೇ ಇಲ್ಲ.
ಗೆದ್ದವ ನಾನೇ.
ದೊಡ್ಡವರದ ಕೈಯಲ್ಲಿ ಕೊಟ್ಟೇನು?
ಇಲ್ಲ,
ಅಲ್ಲ, ಇಲ್ಲ, ಇದು ನಮ್ಮಲ್ಲಿ ಸಲ್ಲ.
ಇತ್ಯರ್ಥವಾಗಲಿಲ್ಲ. ನಿರ್ಣಯ ಮಾಡಿಕೊಂಡೆ.
ಏನು?
ಗೆದ್ದವರು ನೀವೇ, ಸೋತವ ನಾನೇ.
ಹಾಗೆ ಬಾ ದಾರಿಗೆ. ಆ
ಗೆದ್ದಂತಹ ನಿಮಗೆ ಏನನ್ನಾದರೂ ಕೊಡಬೇಕು ಅಂತ ಆಲೋಚನೆ ಮಾಡಿದ್ದೇನೆ.
ಏನು ಕೊಡ್ತಿ?
ಏನು ಬೇಕು, ಎಲ್ಲಿ ಬೇಕು ಕೇಳಿಕೊಳ್ಳಿ. ತಟ್ಟನೆ ಈವೆ.
ಗೆದ್ದವರು ನಾವು, ಸೋತವರು ನೀನು. ಸೋತವನ ನೀನು ನಮ್ಮಲ್ಲಿ ಬೇಡಬೇಕಲ್ಲದೆ ಗೆದ್ದ ನಾವು ನಿನ್ನಲ್ಲಿ ಬೇಡುವ ಕ್ರಮ ಉಂಟೇನೋ? ಇದು ಏನು ಗೊತ್ತಾ?
ಕೈ ಸದ್ಯ ಅಲ್ಲಿಂದ ಅಲ್ಲಿಗೆ ಇದೆ.
ಎಲ್ಲಿದೆ? ಎಷ್ಟು ಸಮಯ ಅಂತ ಕೇಳಬೇಡ,
ಏನಾಗುತ್ತದೋ ಯಾರಿಗೆ.
ಅದರ ಮೊದಲು ಇದ್ದದ್ರಲ್ಲಿ ತೃಪ್ತಿ ಪಟ್ಟುಕೊಳ್ಬೇಕು.
ಸರಿ, ಕೊಟ್ಟ ಕೈ, ಆದ್ದರಿಂದಲೇ ಹೋಗುವ ಕೈ.
ಇದು ಕೊಟ್ಟ ಕೈ, ಕೊಡುವ ಕೈ, ನಿನಗೆ ನಿನಗೆ ಎಷ್ಟು ಬೇಕು, ಎಲ್ಲಿ ಬೇಕು, ಹೇಗೆ ಬೇಕು ಕೇಳಿಕೋ, ಕೊಡ್ತೇವೆ.
ಇನ್ನೆಂತ ಭರವಸೆ ನಿಮ್ಮಲ್ಲಿ ನನಗೆ ನಂಬಿಕೆ ಬರಬೇಕು ಅಂತಿದ್ದರೆ ಕೈ ತಟ್ಟಿಯೇ ಮಾತು ಕೊಡಬೇಕು.
ನಂಬು. ನೀನು ಏನು ಕೇಳ್ತೇವೆ ಅದನ್ನು ಕ್ಷಣದಲ್ಲಿ ಕೊಡ್ತೇವೆ.
ಸಿಕ್ಕಿದ್ದೀರಿ
ಸಿಕ್ಕಿದಿರಲ್ಲಯ ಕೈಗೆ ಬಲು ಸೊಕ್ಕಿದ ಮೂರ್ಖರೇ ನಿಮಗೆ ತಕ್ಕೋದಾದ ಮತ್ತಿಕ್ಕುವೆನಿದರಿ, ತಕ್ಕುದಾದ ಮತ್ತಿಕ್ಕುವೆನಿದರಿ, ಗಂಡನೆ ನೀಡಿರಿ ನಿಮ್ಮಯ ಶಿರಗಳ. ಸಿಕ್ಕಿದಿರಲ್ಲಯ ಕೈಗೆ, ಎನ್ನಯ ಕೈಗೆ ಬಲು ಸೊಕ್ಕಿದ ಮೂರ್ಖರೇ ನಿಮಗೆ ಸಿಕ್ಕಿದಿರಿ.
ಸಿಕ್ಕಿದಿರನ್ನಯ ಕೈಗೆ.
ಹೇಗದು?
ಕೈಬಿಡು. ಒಂದು ಸುಳ್ಳು ಹೇಳ್ತಾನೆ ನೋಡಿ ಇವ.
ಮಹಾ ಸುಳ್ಳು
ಸೊಕ್ಕಿದ ಮೂರ್ಖರೇ ನಿಮಗೆ.
ಎಂತದ್ದು?
ಎಂತದ್ದು?
ಒಳ್ಳೆಯವ ನೀನು ಮೂರ್ಖ.
ಯಾರು? ಏ ತಮ್ಮ, ನಾನು ಒಳ್ಳೆಯವ, ಆದ ಕಾರಣ ಮೂರ್ಖ.
ಅಣ್ಣ, ನನ್ನ ಅಣ್ಣ ನನಗೆಂತ?
ನೀನು ಶತ ಮೂರ್ಖ, ನೂರು ಪಾಲು ಹೆಚ್ಚಿನವ. ಕೊನೆ ಕಾಲ ಸ್ವಲ್ಪ ಸಮುದ್ರದ ನೀರಾದ್ರೂ ಬಿಡು, ನೀರಿಲ್ಲದೆ ಸತ್ತ ಅಂತ.
ಅವನನ್ನ ತಮ್ಮ, ಅವನವನಲ್ಲ, ನಾನು ಶತ ಮೂರ್ಖ, ಮೂರ್ಖ.
ನಿಮಗೂ ತಲೆ ಉಂಟಲ್ಲ, ಅದರ ಒಳಗೆ ಏನಾದ್ರೂ ಬೇಕಲ್ಲ.
ಎಷ್ಟು ದೊಡ್ಡ ತಲೆ ಉಂಟು, ಗೊತ್ತು?
ಏನು ಉಂಟು ಅಂತ ಗೊತ್ತಾಗಬೇಕಿದ್ರೆ ನಿಮ್ಮ ತಲೆಗೆ ಮತ್ತೆ ಹಾಕಬೇಕು.
ಯಾರು ಮಾತಾಕುದು?
ನಾನೇ.
ಯಾರು ನೀನು?
ವೈದ್ಯ ನಾರಾಯಣ.
ನಾರಾಯಣ ವೈದ್ಯನ?
ನಾರಾಯಣ ವೈದ್ಯ ನಿನ್ನ ಕುಟುಂಬದವ.
ಬೇಕು ಸೇರಿಸಿಕೊ.
ವೈದ್ಯೋ ನಾರಾಯಣೋ ಹರಿ ಎಂದೇ ಕರೆಯಲ್ಪಡುವವ. ಹಾಗಾದ ಕಾರಣ ಮತ್ತೆಲ್ಲ ಕೊಡುವುದು ಅಷ್ಟು ಸುಲಭ ಇಲ್ಲ.
ಹ್ಮ್
ಏನಾದ್ರೂ ತಕ್ಕೊಂಡೇ ಮತ್ತು ಕೊಡುವುದು.
ನಾವು ಕೊಡ್ಬೇಕಲ್ಲ, ಯಾವಾಗ ಬೇಕಲ್ಲ.
ನೀವು ಕೊಟ್ಟು ಆಗಿದೆಯಲ್ಲ. ಮೊದಲೇ ಇತ್ತಿರಿ ಭಾಷೆ, ಆಡಿದ ಮಾತಿನಂತೆ ನೀವಿರುವರು ನಿಮ್ಮ ಪ್ರಾಣವನ್ನೇ ಕೊಡಿ.
ಅಯ್ಯೋ ಅಯ್ಯೋ ಅಯ್ಯೋ.
ಆಹಾ.
ಅಯ್ಯಯ್ಯೋ
ಏನ ಮಾಡುವುದೆಮ್ಮ ಪ್ರಾಣವ ಕೇಳಿದ
ಅಯ್ಯಯ್ಯೋ
ಜಾಣತನದಲ್ಲಿ ವಂಚಿಸುತ್ತ ಸಾನುರಾಗದಲ್ಲಿ ಮನದಿರ ಬೆನುತಲೇ ಸಾನುರಾಗದಲ್ಲಿ ಮನದಿರ ಬೆನ್ನುತ್ತಲೇ ತಾನೇ ಮೊಳೆಗುಳಂತ ಮಾತ ಏನ ಮಾಡುವುದು ಅಣ್ಣ, ಏನ ಮಾಡುವುದು ತಮ್ಮ, ಏನ ಮಾಡುವುದು ಅಣ್ಣ. ಅಣ್ಣ.
ಹೋಯ್ತಲ್ವೇನೋ ನಮ್ಮಿರುವರ ಜೀವ ಹೋಯ್ತಲ್ವೇನೋ.
ಅಯ್ಯಯ್ಯೋ,
ಯಾತಕ್ಕಿತ್ತೆವು ಭಾಷೆ ಚಾತುರ್ಯದಿಂದಮ್ಮ ಪ್ರಾಣವನ್ನೇ ಕೇಳಿಬಿಟ್ಟನಲ್ಲ ತಮ್ಮ.
ಏನ ಮಾಡಲಿ?
ಅಣ್ಣ ತಮ್ಮಂದ್ರ ನಾವಿರೋರು ಈ ಲೋಕದಲ್ಲಿ ಕೆಲವು ಸಮಯದವರೆಗೆ ಜೊತೆಯಾಗಿ ಬಾಳಿ ಬದುಕಬೇಕು ಅನ್ನುವಂತ ಆಸೆ ನಿಲ್ಲಿಸಿಕೊಂಡೆವು. ಎಲ್ಲವೂ ಒಮ್ಮೆಲೆ ಹಾಳಾಗಿ ಹೋಯಿತು.
ಅಯ್ಯಯ್ಯೋ, ಹೋಯ್ತಲ್ಲ
ತಮ್ಮ ತಮ್ಮ, ನಾವೇನು ಆತನಿಗೆ ಮಾತು ಕೊಟ್ಟಿದ್ದೇವೆ, ಮಾತು ಕೊಟ್ಟಂತೆ ಪ್ರಾಣವನ್ನು ಕೊಡದೆ ಹೋದೆವೆಲ್ಲಾದ್ರೆ ನಮ್ಮ ಪಾಲಿಗೆ ಲೋಕಪವಾದ ಬರುವುದಿಲ್ವೇನೋ?
ಅಣ್ಣ. ಆ ಆ ಅದೊಂದು ಬೇಡ,
ಲೋಕಪವಾದ ಬರ್ತದಂತ ಹೇಳಿ ಪ್ರಾಣವನ್ನು ಕೊಟ್ಟೆವೆಂದಾದ್ರೆ ನಾವು ಇರುವರು ಒಮ್ಮೆಲೆ ಸಾಯುವುದಿಲ್ವೇನೋ?
ಆ ಅದು ಬೇಡ.
ಅತ್ತ ಸಾಯುವ ಹಾಗೂ ಇಲ್ಲ, ಇತ್ತ ಬದುಕುವ ಹಾಗೂ ಇಲ್ಲ.
ಏನ ಮಾಡಲಿ?
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, ಹೋಯ್ತಲ್ವೇನೋ ನಮ್ಮ ಜೀವ,
ಅಯ್ಯಯ್ಯೋ ಅಯ್ಯಯ್ಯೋ
ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯೋ,
ಅಯ್ಯಯ್ಯೋ, ಏನ್
ಹೋಯ್ತಲ್ಲ. ಅಯ್ಯ,
ನಿನ್ನ ಸಂತಾನದವ ನಾನು ಇಲ್ಲಿಯೇ ಇದ್ದೇನೆ, ಯಾಕೆ ಬೊಬ್ಬೆ ಹಿಡಿಯುದು?
ನೀನು ಸಾಯಲಿಲ್ಲ.
ಏ ಅಣ್ಣ ಇಲ್ಲಿ ಬಾ.
ಓ
ಈಗ ಸಮಸ್ಯೆಗೆ ಪರಿಹಾರ ಅಲ್ವಾ? ನಮಗೆ ತಲೆ ಉಂಟಲ್ಲ,
ಉಂಟಲ್ಲ, ಈಗ ಉಂಟು ಅಲ್ಲ, ಖರ್ಚು ಮಾಡಿದರೆ ಅದು ಉಳಿಯುವುದಿಲ್ಲ.
ಉಂಟಲ್ಲ, ಸ್ವಲ್ಪ ಖರ್ಚು ಮಾಡು. ಹಾ ಏ ಉಳಿಸ್ಬೇಕಾ ನೋಡು, ಯೋಚನೆ ಮಾಡು.
ಏನು ಮಾಡುವುದು?
ಆ ಮತ್ತೆ ಮತ್ತೆ ನೀನು ಇರುದೆಂತದಕ್ಕೆ?
ಎಲ್ಲಿವ ಎಲ್ಲವೂ ನಾನೇ ಹೇಳಿಕೊಡ್ಬೇಕು.
ಮತ್ತೆ ಹೇಳಲಿಕ್ಕೆ ಇರುದು ಏನು?
ಮತ್ತೆ ನೀನಂತ ಕರ್ಮಕ್ಕಿರುವುದ? ಏಯ್, ಕೊಡಿ ಕೊಡಿ, ಅವಸರ ಮಾಡಬೇಡ, ಆಲೋಚಿಸಿ ಕೊಡ್ತೇವೆ.
ಈಗ ಕೊಡಿಯೂ ಇಲ್ಲ ಇಡಿಯೂ ಇಲ್ಲ. ನಾವು ಹೇಳಿದ್ದು ಕೇಳಬೇಕು. ಹಾ ಅಮ್ಮ. ಆ,
ಹೇಳಿಬಿಡು ಬೇಗ.
ಅವಸರ ಮಾಡಬೇಡ, ನಮ್ಮದೊಂದು ಶೈಲಿ ಉಂಟು. ನಿನಗೆ ಸಾಮರ್ಥ್ಯ ಉಂಟಾ?
ಆ ಓಹೋ,
ಸರಿಯಾಗಿ ಕೇಳಿಸ್ತದ? ಹೇಳು ಸರಿಯಾಗಿ. ನಮ್ಮ ಪ್ರಾಣವನ್ನು ಪಡೆಯುವಂತಹ ಕಾಲಕ್ಕೆ ಒಂದೇ ಒಂದು ನೀರ ಹನಿ ನಮ್ಮ ದೇಹಕ್ಕೆ ತಾಗದ ಹಾಗೆ ಬರೆ.
ಜಲದಿಶಯನನಾದ ನನ್ನ ಯೋಗ್ಯತೆ ನಿಮಗೆ ಅರಿವಿಗೆ ಬರಬೇಕು ಅಂತಿದ್ರೆ ಅರಿವೇ ಗುರು ಆಗಬೇಕು.
ಆ. ಆ?
ಅದೇ ದಿವ್ಯ ಜ್ಞಾನದಿಂದ ಕೊಡ್ತೇನೆ ನೋಡಿ.
ಆ, ಆ, ಜಯ, ಜಯ, ಜಯ.
ಕ್ಷೀರಾರ್ಣವಶಯನ ನಾರಾಯಣ ನೀರಜದಳನಯನ ಕ್ಷೀರಾರ್ಣವಶಯನ ನಾರಾಯಣ ನೀರಜದಳನಯನ ಘೋರ ದುರಿತ ಸಂಹಾರಣ, ಘೋರ ದುರಿತ ಸಂಹಾರಣ, ದೀನೋತ್ತರಿ ರಮ ರಮಣ ನಾರಾಯಣ ಕ್ಷೀರಾರ್ಣವ ಶಯನ ನಾರಾಯಣ ನೀರಜದಳ ನಯನ.